ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಹಸುಗಳ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಹಸುಗಳ ಪೇಟೆ ಆಗುತ್ತೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ ಮೂರುವರೆ ನಾಲ್ಕು ಗಂಟೆವರೆಗೂ ಈ ಸಂತೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಹಸುಗಳು ಮತ್ತು ಎಮ್ಮೆಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಜವಾರಿ ಹಸು ಇದೆ ನೋಡ್ರಿ. ಎಷ್ಟನೇ ಸೂಲಿಂದ ಅಣ್ಣ ಇದು? ಎಷ್ಟನೇ ಸೂಲಿಂದು? ಎರಡನೇ ಸೂಲು. ಜವಾರಿ ಅಣ್ಣ ಇದು? ಅಲ್ಲಾಗ ಏನೈತೆ ಅಣ್ಣ?
ಅಲ್ಲ ಮಾಡೈತ್ರಿ.
ಹೊಸಬೈನಾ? ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ ಇದು? ಕಮ್ಮಿ ಒಂದು ಇವತ್ತು ಎರಡನೇ ಸೂಲು ಅಂದ್ರೆ ಫಸ್ಟ್ನೇ ಸೂಲು ಎಷ್ಟು ಕೊಟ್ಟೈತಣ್ಣ ಹಾಲು? ಐದರಿಂದ ಆರು ಲೀಟ್ರು. ಓಕೆ, ಒಪ್ಪತ್ತಿಗೆ ಐದರಿಂದ ಆರು ಲೀಟ್ರ್ ಹೇಳ್ತಾರೆ ನೋಡ್ರಿ. ಚಲೋ ಹಚ್ಕೊಂಡ್ ಬರ್ಬೋದು. ವ್ಯಾಪಾರ ಏನು ಹೇಳಿರಣ್ಣ?
ಅರವತ್ತೈದು ರೀ.
ಅರವತ್ತೈದು ಸಾವಿರ. ಬಿಡೋದಣ್ಣ ಫೈನಲ್
ಏ ಬಂದ್ರಿ ಏನ್ರ ಒಂದು ಐವತ್ತೈದು ಬಂದ ಬಿಡ್ಬೇಕಂತ್ರ.
ಐವತ್ತರ ಮೇಲೆ.
ಹಾಂ ರೀ.
ಫ್ರೆಂಡ್ಸ್, ಈ ಹಸು ಐವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಹಾಂ ಹಾಂ ಹ್ಞೂ.
ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ಡಬಲ್ ನೈನ್ ರೀ.
Double nine eight zero three six nine four three ಸಿಕ್ಸಾ?
eight zero ರೀ. three six ರೀ. nine four ರೀ. three six.
ಇದೇನು ಜೊತೆಗೆ ಬರ್ತಣ್ಣ? ಜೊತೆಗೇನು ಬರ್ತೀರಿ ಎಮ್ಮೆ?
ಇದೇ ಜವಾರಿ ಬರ್ತೇನ.
ಜವಾರಿ. ಎಷ್ಟನೇ ಸೂಲಿಂದಣ್ಣ ಇದು?
ಇದು ಎರಡನೇ ಸೂಲಣ್ಣ.
ಎರಡನೇ ಸೂಲು. ಹಲ್ಲಾಗೇನಿರ್ಬೋದಣ್ಣ?
ಇದು ಹೊಸಬೇ ಅಣ್ಣ.
ಹೊಸಬೈನಾ? ಓಕೆ, ಗಬ್ಬೈತಣ್ಣ?
ಹಾಂ, ಗೊತ್ತಾಯ್ತು.
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ ಇದು?
ಇನ್ನೊಂದು ಹತ್ತು ಹದಿನೈದು ದಿನ ಹೋಗುತ್ತೆ.
ಹತ್ತು ಹದಿನೈದು ದಿವಸ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ ಚಲೋ ಐತಣ್ಣ.
ಎಷ್ಟೈತೆ ಅಂದಾಜು?
ಐದರಿಂದ ಆರು ರೂಪಾಯಿ.
ಐದರಿಂದ ಆರು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಒಂದು ಹೊತ್ತು ಹೇಳಿವಣ್ಣ.
ಒಂದು ಲಕ್ಷ ಹತ್ತು ಸಾವಿರ. ಬಿಡೋದ್ರಣ್ಣ ಫೈನಲ್?
ನೋಡಿ, ಹೆಚ್ಚು ಕಡಿಮೆ ಮಾಡಿ ಒಂದು ಐದು ಸಾವಿರ.
ಓಕೆ, ಒಂದ್ರ ಮೇಲೆ ಅಂತೀರಾ? ಫ್ರೆಂಡ್ಸ್, ಎಮ್ಮೆ ಒಂದು ಲಕ್ಷದ ಮೇಲೆ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಆಯ್ತಣ್ಣ.
ಹೇಳಿ.
Six three six double zero one double zero double six.
Six three six double zero one one double zero double six. Okay friends, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಈ ಎಮ್ಮೆ ಏನು ಹೇಳ್ತಾರೆ ಕೇಳೋಣ ವ್ಯಾಪಾರ. ಇದು ಎಷ್ಟನೇ ಸೂಲಿಂದ ಅಣ್ಣ? ಫಸ್ಟ್ ಫಸ್ಟ್ನೇ ಸೂಲು ಅಂತ ನೋಡ್ರಿ. ಗಬ್ಬ ಐತಣ್ಣ ಇದು? ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಒಂದು ಎಂಟು ದಿನ.
ಎಂಟತ್ತು ದಿವಸ. ಅಲ್ಲಿಗೆ ಹೆಂಗೈತಣ್ಣ? ಫಸ್ಟ್ನೇ ಸೂಲು ಅಂದ್ರಲ್ಲ, ಆಗಲ್ಲ.
ವ್ಯಾಪಾರ ಏನು ಹೇಳಿರಣ್ಣ?
ಎಂಬತ್ತೆಂಟು.
ಎಂಬತ್ತು ಸಾವಿರ. ಬಿಡಿದ್ರಿ ಅಣ್ಣ ಫೈನಲ್? ಅಂದಾಜು ಹೇಳ್ರಿ ಒಂದಿಷ್ಟು.
ಎಪ್ಪತ್ತೈದು.
ಎಪ್ಪತ್ತೈದು. ಫ್ರೆಂಡ್ಸ್, ಈ ಎಮ್ಮೆ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
ತೊಂಬತ್ತು ಮೂವತ್ತಾರು ಜೀರೋ ಮೂರು ಎಪ್ಪತ್ತೆರಡು.
ಯಾವೂರು?
ಬಗೆಹರ್ಕೊ.
ಎಪ್ಪತ್ತೈದು ಫೈನಲ್ ಅಣ್ಣ. ಇದು ಮೇಲೆ ಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಲ್ಲ? ಓಕೆ ಫ್ರೆಂಡ್ಸ್, ನೂಲ್ವಿ ಪೇಟೆಯಲ್ಲಿ ಈ ಥರ ಎಲ್ಲ ಎಮ್ಮೆಗಳು ಬಂದಾವ ನೋಡ್ರಿ ಈ ವಾರ. ಫ್ರೆಂಡ್ಸ್, ಇಲ್ಲಿ ಒಂದು ಕರು ಇದೆ ನೋಡ್ರಿ. ಈ ಕರು ಏನು ಹೇಳ್ತಾರೆ ಕೇಳೋಣ ವ್ಯಾಪಾರ. ಎಷ್ಟು ವರ್ಷದ ಐತಣ್ಣ ಇದು?
ಹೋರಿ ದೇಡ್ ವರ್ಷ.
ಎಷ್ಟು ವರ್ಷದ ಐತಿ ಇದು? ದೀಡ್ ವರ್ಷದ್ದು. ಜವಾರಿನಾ?
ಹ್ಞೂ ಕಿಲಾರಿ.
ಜವಾರಿ ಮಿಕ್ಸ್ ಐತ್ರಿ.
ಹ್ಞೂ
ಏನು ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ಇಪ್ಪತ್ತೈದು ಹೇಳಿ.
ಇಪ್ಪತ್ತೈದು ಸಾವಿರ. ಬಿಡೋದಣ್ಣ ಫೈನಲ್? ಇಪ್ಪತ್ತರ ಮೇಲೆ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine double zero four three four three six seven.
ಹಾಂ ಹಾಂ ಯಾವ ಅಂದ್ರೆ?
ಹಳ್ಳಿ ಉಂಡ್ರಿ.
ನಿಮ್ಮ ಹೆಸರು?
ಶಿವ ರೀ.
ಶಿವಯ್ಯ. ಇಪ್ಪತ್ತರ ಮೇಲೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ.
ಇಸ್ಕೊಂಡ್ರೆ ಹೋಗುದಿಲ್ಲ. ನಮ್ಮ ರೊಕ್ಕ ಇಸ್ಕೊಂಡು ನಾವು ಲಗ್ನಕ್ಕೆ ಹೋಗಿ ಆ ಕಡೆ ಹೋಗ್ಬೇಕು, ನಾವು ಊರ್ ಕಡೆಗೆಪ್ಪ.
ಫ್ರೆಂಡ್ಸ್, ಇಲ್ಲಿ ಒಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ಫ್ರೆಂಡ್ಸ್, ಈ ಹಸು ಏನು ಹೇಳ್ತಾರೆ ಕೇಳೋಣ. ಕಾಕವ್ರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಚನ್ನಬಸಪ್ಪ.
ಯಾವೂರು?
ಚೆನ್ನಾಪುರ.
ಚೆನ್ನಾಪುರ. ಈ ಹಸು ಏನು ಜಾತಿಯಾಗಿ ಬರ್ತದ್ರಿ ಕಾಕ?
ಇದು ಹಳ್ಳಿ ಕಡೆ.
ಹಳ್ಳಿಕರ. ಓಕೆ. ಹಲ್ಲಾಗೇನೈತ್ರಿ ಕಾಕ ಇದು?
ಅಲ್ಲಿ ಮಾಡೈತಿ.
ಎಷ್ಟನೇ ಸೂಲಿಂದ ಈಗ?
ಇದು ಹೊಟ್ಟಿಗೋಡು ಮೂರನೇ ಸುಲು.
ಹೊಟ್ಟಿಗುಡಿ ಮೂರನೇ ಸೂಲ. ಗಬ್ಬ ಐತ್ರಿ ಕಾಕ?
ಗಬ್ಬೈತ್ರಿ.
ಇನ್ನೂ ಎರಡು ದಿವ್ಸ ಹೋಗ್ಬೋದು ರೀ?
ಇದು ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿವ್ಸ ಹೋಗ್ಬೋದು.
ಹೆಚ್ಚು ಕಮ್ಮಿ ಒಂದು ತಿಂಗಳೂ ಹೋಗ್ಬೋದು. ಓಕೆ. ವ್ಯಾಪಾರ ಏನು ಹೇಳ್ರಿ?
ಇದಕ್ಕೆ ನಲವತ್ತೈದು ಸಾವಿರ ಹೇಳಿ.
ನಲ್ವತ್ತು ನಲ್ವತ್ತೈದು ಸಾವಿರ ಹೇಳಿರಿ.
ಐದು ಹೇಳೇವಿ. ಹೆಚ್ಚಿಗೆ ಬಂದು ಕೊಡ್ತೀವಿ.
ಫ್ರೆಂಡ್ಸ್, ಈ ಹಸು ನಲ್ವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದ್ರಿ ಕಾಕ?
ತೋರಿ.
ಬಿಡೋದು ನಲ್ವತ್ತು.
ನಲವತ್ತು ಬಂದು
ಫ್ರೆಂಡ್ಸ್, ಈ ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತೆ ಕಾಕ?
ಐತ್ರಿ.
ಹೇಳಿ.
Nine six double one nine six eight one five six.
ಹಾಂ, ರೈತರ ಕಾಕ?
ಹಾಂ ರೈಟ್.
ಫ್ರೆಂಡ್ಸ್, ಈ ಥರ ಎಲ್ಲ ಹಸುಗಳು ಬಂದಾವ ನೋಡ್ರಿ ಈ ವಾರ. ಒಳ್ಳೆ ಹಸು ಐತೆ, ರೈತರಿಲ್ಲ ಹಂಗಾಗಿ ತೋರಿಸ್ತಾ ಹೋಗ್ತೀನಿ ಈ ಹಸು.
ಫ್ರೆಂಡ್ಸ್, ಇಲ್ಲಿ ಒಂದು ಎಮ್ಮೆ ಇದೆ ನೋಡ್ರಿ, ನೋಡಿ ತಂದಿದ್ದಾರೆ ಇಲ್ಲಿ ನೂಲ್ವಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಇದು ಎಷ್ಟನೇ ಸೂಲಿಂದ ಅಣ್ಣ?
ಎರಡನೇ ಸಲ.
ಎರಡನೇ ಸೂಲು. ಗಬ್ಬೈತಣ್ಣ ಇದು?
ಹಾಂ,
ಇನ್ನು ಎಷ್ಟು ದಿವಸ ಹೋಗ್ಬೋದಣ್ಣ?
ಒಂದು ನಾಲ್ಕು ದಿನ, ನಾಲ್ಕೈದು ದಿನ.
ಇನ್ನೊಂದು ನಾಲ್ಕು ದಿವಸ. ಹಾಲಿಗೆ ಹೆಂಗೈತಣ್ಣ?
ಹಾಲಿಗೆ ನಾಲ್ಕು ಲೀಟ್ರ್ ಕೊಡುತ್ತೆ.
ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಣ್ಣ?
ಎಂಬತ್ತೈದು ಸಾವಿರ.
ಎಂಬತ್ತೈದು. ಬಿಡೋದ್ರಣ್ಣ ಫೈನಲ್? ಎಪ್ಪತ್ತೈದು. ಫ್ರೆಂಡ್ಸ್, ಎಮ್ಮೆ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ? ಹೇಳಿ.
ಎಪ್ಪತ್ತು ಇಪ್ಪತ್ತಾರು ಐವತ್ತೆರಡು ಎಂಬತ್ತೊಂದು ಮೂವತ್ತೆರಡು.
ಎಪ್ಪತ್ತೈದರ ತನಕ ಬಿಡ್ತೀರಾ? ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ. ಈ ಹಸು ಏನು ಹೇಳ್ತಾರೆ ಕೇಳೋಣ. ನಿಮ್ದಾ ಕಾಕ? ಯಾವ್ದು ರೀ?
ಹಿರೇಹೊನ್ನಳ್ಳಿ
ಹಿರಿಯ ಹೊನ್ನಳ್ಳಿ. ಎಷ್ಟನೇ ಸೂಲಿಂದ ಕಾಕ ಇದು?
ಒಂದೇ ಸೂಲ, ಈಗ ಪಟ್ನ ಸೂಲ ಅಲ್ಲ.
ಫಸ್ಟ್ನೇ ಸೂಲು. ಅಲ್ಲಾಗ್ರಿ?
ಈಗ ನೋಡ ಹಾಲು ಈ ಕಡೆ ಐತೆ ನೋಡ್ರಿ, ಇನ್ನೂ ಡಬ್ ಬಿದ್ದಿಲ್ಲ.
ಈಗ ಅಲ್ಲಿ ಕಡೆ ಐತ್ರಿ. ಹ್ಞೂ, ಏನು ಹೇಳ್ತೀರಾ ವ್ಯಾಪಾರ?
ಅಲ್ಲ ನಲವತ್ತೈದು ಸಾವಿರ.
ನಲ್ವತ್ತೈದು ಸಾವಿರ.
ಆದ್ರೆ ನೋಡು, ಒಬ್ಬರು ನಾಲ್ಕು ಮಂದಿ ಬೆಲೆ ಕಟ್ಟಿದ್ದಕ್ಕೆ ಇದು ಮಾಡಕ್ಕೆ ಹೌದಲ್ಲ.
ಹೌದು ಹೌದು ರೀ. ರೈತರ ಕಾಕ?
ಹಾಂ, ರೈತರ ಮನ್ಯಾಗ ಹುಟ್ ಮನ್ಯಾಗ ಹುಟ್ಟಿದ್ದ ಮನ್ಯಾಗ.
ಬಿಡೋದ್ರಿ ಕಾಕ ಫೈನಲ್? ಮನ್ಯಾಗ ಹುಟ್ಟಿದ್ದು. ಎಷ್ಟು ಅದಾವ್ರಿ ಹಸುಗಳು ನಿಮ್ಮ ಕಡೆ?
ಈಗ ಮೂರಿದ್ವು ಅವು.
ಹಾಂ
ಮನ್ಯಾಗ ಕಟ್ಟಕ್ಕೆ ಜಾಗ ಎಲ್ಲಾರ್ಕ ನಾನು ಹಂಗಾರೆ ಇದು ಒಂದು ಕೊಟ್ಬಿಟ್ರ ಅಂತ. ಈಗ ಒಂದು ಆಕಳು ಐತಿ ಮನೆ ಹಬ್ಬದಾಗ.
ಹಾಂ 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 ಜಾಸ್ತಿ ಮೂರು ಅದಾವಂತ ಒಂದು ತೆಗಿತಾ ಇದ್ದೀರಿ. ನಲ್ವತ್ತು ನಲ್ವತ್ತು ಬಂದರೆ ಬಿಡ್ತೀರಾ?
ದೇವರು ಪರಮಾತ್ಮ ಹಂಗೆ ಅವ್ರವ್ರ ಉಣು ಭಾಗ ಇರ್ತೈತಿ.
ಹಾಂ, ಹೌದೌದು ರೀ.
ಊರಿಗೆರ ಇಳಿದ್ರಕ್ಕ ಊರ
ಫ್ರೆಂಡ್ಸ್, ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ? ಹೇಳಿ.
ಹೇಳಿ.
ಹಾಂ,
ತೊಂಬತ್ತಾರು ಮೂವತ್ತೆರಡು ಐವತ್ತ್ಮೂರು
ತೊಂಬತ್ತಾರು ಮೂವತ್ತೆರಡು ಐವತ್ತ್ಮೂರು
ಹದಿನೇಳು ಹದಿನೇಳು
ಹದಿನೇಳು. ಹಾಂ, ಲಾಸ್ಟ್ ಮೂವತ್ತಾರು ಲಾಸ್ಟ್.
ಮೂವತ್ತಾರು.
ಫ್ರೆಂಡ್ಸ್, ಹಸು ನಲ್ವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ. ಪ್ಯಾಟಲ್ಲಿ ಏನು ಹೇಳ್ತಾರೆ ಕೇಳೋಣ. ಹಸು ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಸವರಾಜ್ ಬ್ಯಾಟಿ.
ಯಾವೂರು? ಬ್ಯಾಟಿ. ಇದು ಎಷ್ಟನೇ ಸೂಲಿಂದ ಅಣ್ಣ ಹಸು?
ಮೂರನೇ ಸಲ.
ಮೂರನೇ ಸೂಲು. ಅಲ್ಲಾಗೇನೈತೆ ಅಣ್ಣ ಅದು?
ಇದು ಕಡೆಯಲ್ಲ ಐತಿ ನೋಡ್ರಿ.
ಕಡೆಯಲ್ಲು. ಎಷ್ಟನೇ ಸೂಲಿಂದ ಅಂದ್ರೆ?
ಮೂರನೇ ಸಲ.
ಮೂರನೇ ಸೂಲು. ಗಬ್ಬೈತಣ್ಣ ಇದು? ಹ್ಞೂ ರೀ. ಇನ್ನು ಎದ್ದು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ನಾಲ್ಕೈದು ದಿನ ರೀ.
ನಾಲ್ಕರಿಂದ ಐದು ದಿವಸ. ಹಾಲಿಗೆ ಹೆಂಗೈತಣ್ಣ?
ಅಲ್ಲಿ ಎಂಟು ಒಂಬತ್ತು.
ಎಂಟರಿಂದ ಒಂಬತ್ತು ಲೀಟ್ರ್ ಒಪ್ಪತ್ತಿಗೆ. ವ್ಯಾಪಾರ ಏನು ಹೇಳಿರಣ್ಣ?
ಎಂಬತ್ತೈದು ಹೇಳಿ.
ಎಂಬತ್ತೈದು ಸಾವಿರ. ಬಿಡಿದ್ರಣ್ಣ ಫೈನಲ್?
ಒಂದು ಎಪ್ಪತ್ತೈದು ಬಂದ್ರೆ ಬಿಡ್ತೇವೆ.
ಎಪ್ಪತ್ತೈದು ಸಾವಿರ. ಫ್ರೆಂಡ್ಸ್, ಈ ಹಸು ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಐತಣ್ಣ?
ಐತ್ರಿ.
ಹೇಳಿ.
Nine six two zero two four double five eight five.
Nine six two zero two four double five eight five. ಎಷ್ಟನೇ ಸೂಲಿಂದ್ರಿ ಇದು?
ಮೂರನೇ ಸಲ.
ಮೂರನೇ ಸೂಲು. ಗಬ್ಬ ಐತ್ರಿ ಇದು? ಹಾಲಿಂದು ಕರ ಇಲ್ಲ, ಹಾಲಿಂದ ಅಂತ ನೋಡ್ರಿ. ಎಷ್ಟೈತೆ ಅಣ್ಣ ಒಪ್ಪತ್ತಿಗೆ ಹಾಲು? ಒಪ್ಪತ್ತಿಗೆ ಮೂರು ಲೀಟ್ರು. ಏನು ಹೇಳ್ತೀರಣ್ಣ ವ್ಯಾಪಾರ? ಮೂವತ್ತೆರಡು ಸಾವಿರ. ಮೂವತ್ತೆರಡು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದಣ್ಣ ಫೈನಲ್ ಇಪ್ಪತ್ತೈದಾ? ಫ್ರೆಂಡ್ಸ್, ಹಸು ಇಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
Six three six three seven nine seven nine.
ಇಪ್ಪತ್ತೈದು ಫೈನಲ್ ರೀ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಕಾಕೋರು ತಂದಿದ್ದಾರೆ ಇಲ್ಲಿ ಇಲ್ಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಯಾವ್ದು ಕಾಕ ಹಸು?
ಗಂಜಿಗಟ್ಟಿ.
ಎಷ್ಟನೇ ಸೂಲಿಂದ್ರಿ ಇದು?
ಎರಡು.
ಎರಡನೇ ಸೂಲು. ಎರಡನೇ ಸೂಲು ಅಂತ ನೋಡ್ರಿ. ಎರಡು ನಿಂಬೆನಾ? ಎರಡು ತಂದಿದ್ದಾರೆ. ಇದು ಅಲ್ಲಾಗ ಏನೈತ್ರಿ ಕಾಕ?
ಎರಡು ಇರ್ಬೇಕು, ನಾನು ನೋಡಿಲ್ರಿ.
ಓ, ಎರಡಲ್ಲಿಲ್ಲ ನಾಲ್ಕಲ್ಲಿ ಇರ್ಬೋದು. ಎರಡನೇ ಸೂಲು ಅಂದ್ರೆ ಗಬ್ಬ ಐತ್ರಿ ಕಾಕ?
ನೀಲಾಗೈತ್ರಿ.
ಇಲ್ಲಿ ಆಗೈತೆ. ಇನ್ನೂ ಎಷ್ಟು ದಿವಸ ಹೋಗ್ಬೋದು ರೀ?
ಇನ್ನೊಂದು ಐದಾರು ದಿನ ರೀ.
ಐದಾರು ದಿವಸ. ಹಾಲಿಗೆ ಹೆಂಗೈತ್ರಿ ಕಾಕ?
ಐದು ಆರು ಕೊಡತೈತ್ರಿ.
ಒಪ್ಪತ್ತಿಗೆ ಐದರಿಂದ ಆರು ಲೀಟ್ರು. ಇದು ಜಾತ್ರೆಗೆ ಏನು ಬರ್ತ್ರಿ?
ಜಾತಿ ಗೀರ್ ತಳಿ ರೀ ಅದು.
ಗೀರ್. ಓಕೆ, ಗೀರ್ ಮಿಕ್ಸ್ ಆಯ್ತು ನೋಡ್ರಿ. ವ್ಯಾಪಾರ ಏನು ಹೇಳಿರಿ ಕಾಕ?
ಒಂದ್ ಲಕ್ಷ ರೀ.
ಒಂದು ಬಿಡೋದ್ರಿ?
ಹಾಂ, ಬಿಡೋದು ಕೇಳ ಕೇಳನ್ರಿ, ಯಾರು ತೊಗೊಳೋರು ಕೇಳ್ರಿ, ನೀವು ಕೇಳ್ರಿ.
ಬಿಡೋದು ಒಂದು ಅಂದಾಜು? ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ, ಕಾಕೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಎಷ್ಟೇ ಸೂಲಿಂದ ಕಾಕ ಇದು?
ಹೊಟ್ಟೆಗುಡಿ ಮೂರನೇ ಸೋಲ.
ಹೊಟ್ಟೆಗುಡಿ ಮೂರನೇ ಸೂಲು. ಇದು ಜವಾರಿನಾ? ಅಲ್ಲಾಗೇನೈತ್ರಿ ಇದು?
ಬಾಯ್ ಮಾಡಿದ್ರಿ.
ಹೊಸಬಾಯಿ. ಗ ಗಬ್ಬ ಐತ್ರಿ? ಗಬ್ಬ ಐತೆ. ಇನ್ನು ಎಷ್ಟು ದಿವಸ ಹೋಗ್ಬೋದು ಕಾಕ?
ಇನ್ನೊಂದು ಎಂಟು ಹತ್ತು ದಿವಸ ಹೋಗುತ್ತೆ.
ಇನ್ನೊಂದು ಎಂಟತ್ತು ದಿವಸ. ಹಾಲಿಗೆ ಹೆಂಗೈತ್ರಿ?
ಅಲ್ಲಿ ನಾಲ್ಕು ಲೀಟ್ರ್ ಐತಿ.
ನಾಲ್ಕು ಲೀಟ್ರಾ? ವ್ಯಾಪಾರ ಏನು ಹೇಳಿದ್ರಿ?
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು. ಬಿಡೋದ್ರಿ?
ಅರವತ್ತೈದು
ಅರವತ್ತೈದು ಸಾವಿರನಾ? ಫ್ರೆಂಡ್ಸ್, ಈ ಎಮ್ಮೆ ಅರವತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ? ಹೇಳಿ.
ಅರವತ್ತ್ಮೂರು ಡಬಲ್ ಆರು ಇಪ್ಪತ್ತೇಳು
ಅರವತ್ತ್ಮೂರು ಡಬಲ್ ಆರು ಇಪ್ಪತ್ತೇಳು ತೊಂಬತ್ನಾಲ್ಕು ಡಬಲ್ ಏಳು.
ತೊಂಬತ್ನಾಲ್ಕು ಡಬಲ್ ಏಳು.
ಫ್ರೆಂಡ್ಸ್, ಇಲ್ಲೊಂದು ಎಮ್ಮೆ ಇದೆ ನೋಡ್ರಿ. ಅವು ಎರಡು ನಿಂಬೆನಾ?
ಯಾವ
ಇದು ಒಂದಾನಾ? ಯಾವ್ದಣ್ಣ ಎಮ್ಮೆ?
ಸಾರ್ ಹೇಳ.
ತಾರೇಳು. ಎಷ್ಟನೇ ಸೂಲಿಂದ ಅಣ್ಣ ಇದು? ಎರಡನೇ ಸೂಲು. ಎರಡನೇ ಸೂಲು ಅಂತ ನೋಡ್ರಿ. ಗಬ್ಬೈತಣ್ಣ ಇದು?
ಕಪ್ಪಾಗಿ ಇನ್ನೊಂದು ಹತ್ತು ಇಪ್ಪತ್ತು ದಿನ.
ಇನ್ನು ಎಷ್ಟು ದಿವಸ ಹೋಗ್ಬೋದು ರೀ? ಇನ್ನೊಂದು ಇಪ್ಪತ್ತು ದಿವಸ. ಹಾಲಿಗೆ ಹೆಂಗೈತಣ್ಣ? ಒಪ್ಪತ್ತಿಗೆ ನಾಲ್ಕು ಲೀಟ್ರು. ವ್ಯಾಪಾರ ಏನು ಹೇಳಿರಿ?
ತೊಂಬತ್ತೇಳು.
ತೊಂಬತ್ತು. ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಫೈನಲ್ ಎಂಬತ್ತೈದು ಬಂದ್ರು ಬಿಡು.
ಎಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಎಮ್ಮೆ ಎಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಜೋ ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಹೇಳಿ?
ಆಯ್ತು. Seven zero nine zero four three one two seven four.
Seven zero nine zero four three one two seven four. Okay, ತಾರಾಳ ಅಂದ್ರಲ್ಲ. ಫ್ರೆಂಡ್ಸ್, ಇಲ್ಲಿ ರೈತರಿಲ್ಲ. ಈ ಥರ ಎಮ್ಮೆಗಳೆಲ್ಲ ನೂಲಿ ಪೇಟೆಯಲ್ಲಿ ಬಂದಿರ್ತಾವೆ ನೋಡ್ರಿ, ಹಂಗಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ ನೋಡ್ರಿ, ಬ್ರದರ್ ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನವೀನ್ ಅಂತ.
ಯಾವೂರು?
ಸಿಗ್ಗಾವಣ.
ಸಿಗ್ಗಾಂವ್. ಓಕೆ. ಎಷ್ಟನೇ ಸೂಲಿಂದ ಅಣ್ಣ ಹಸು ಇದು?
ಇದು ಎರಡನೇ ಸೂಲ.
ಎರಡನೇ ಸೂಲು. ಗಬ್ಬೈತಾ ನಾನು?
ಗಬ್ಬ ಐತಿ.
ಇನ್ನೂ ಎಷ್ಟು ದಿವಸ ಹೋಗ್ಬೋದಣ್ಣ?
ಇನ್ನೊಂದು ಎಂಟು ದಿನ ಹೋಗತ್ತೆ.
ಇನ್ನೊಂದು ಎಂಟು ದಿವಸ. ಹಾಲಿಗೆ ಹೆಂಗೈತೆ?
ಹಾಲಿ ಐದೈದು ಲೀಟ್ರ್ ಐತಿ.
ಒಪ್ಪತ್ತಿಗೆ. ಓಕೆ, ಒಪ್ಪತ್ತಿಗೆ ನಾಲ್ಕರಿಂದ ಐದು ಲೀಟ್ರ್ ಬರ್ಬೋದು ನೋಡ್ರಿ, ಚೂರು ಹೆಚ್ಚು ಕಮ್ಮಿ. ವ್ಯಾಪಾರ ಏನು ಹೇಳಿರಿ?
ನಲ್ವತ್ತೈದು.
ನಲವತ್ತೈದು. ಬಿಡೋದು
ನಲ್ವತ್ತರ ಮೇಲೆ ಬಂದು.
ನಲವತ್ತರ ಮೇಲೆ ಫೈನಲ್ ಬಿಡ್ತೀರಾ? ಫ್ರೆಂಡ್ಸ್, ಹಸು ನಲ್ವತ್ತು ಸಾವಿರ ಮೇಲೆ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಹೊಸಬಾಯಿನಾ?
ಹಾಂ, ಕಡೆಯಲ್ಲ ಅಣ್ಣ.
ಕಡೆಯಲ್ಲು.
ಹಾಂ
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ six three six three seven nine seven two nine three.
ಈ ಫಸ್ಟ್ನೇ ಸೂಲ?
ಹಾಂ, ಫಸ್ಟ್ನೇ ಸೂಲ್ ರೀ. ಫಸ್ಟ್ನೇ ಸೂಲ ಅಣ್ಣ.
ಫಸ್ಟ್ನೇ ಸೂಲ್ ಅಂತ ನೋಡ್ರಿ. ಎಷ್ಟು ದಿವಸ ಆಯ್ತಣ್ಣ ಕರಾಕಿ?
ಎಂಟು ದಿನ ಆತ.
ಎಂಟು ದಿವಸ. ಇದೇನಾ ಎಣ್ಗರು?
ಹಾಂ, ಎಣಗಾರ ನೋಡ್ರಿ. ಹಾಂ, ಫಸ್ಟ್ನೇ ಸೂಲ ಅಣ್ಣ, ಐದೈದು ಲೀಟ್ರ್ ಹಾಲು ಐತಿ.
ಎಂಟು ದಿವ್ಸದ ಕರ ಐತೆ ನೋಡ್ರಿ. ಫಸ್ಟ್ನೇ ಸೂಲು ಕನ್ಫರ್ಮ್ ಐದು ಲೀಟ್ರ್ ಆಯ್ತಾ?
ಹಾಂ, ಐದು ಲೀಟ್ರ್ ಐತಿ.
ಕನ್ಫರ್ಮ್ ಅಂತಾರೆ, ಚೂರು ಹಚ್ಕೊಂಡ್ ಬರ್ಬೋದು ನೋಡ್ರಿ. ವ್ಯಾಪಾರ ಏನು ಹೇಳಿರಿ?
ಇದಕ್ಕೆ ಐವತ್ತು ಸಾವಿರ ಅಣ್ಣ.
ಐವತ್ತು ಸಾವಿರ.
ಹಾಂ,
ಬಿಡೋದಣ್ಣ ಫೈನಲ್?
ನಲ್ವತ್ತೈದು ಬಂದು ಕೊಡು.
ನಲ್ವತ್ತೈದು ಸಾವಿರ. ನಲ್ವತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇಲ್ಲಿ ಬಂದು ಪರಿಶೀಲನೆ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ಯಾಕೆಂದ್ರೆ ಫಸ್ಟ್ನೇ ಸೂಲು ಚೂರು ಹೆಚ್ಚು ಕಮ್ಮಿ ಹಾಲು ಕೂಡ ಬರ್ಬೋದು. ಶಾಂತ ಸ್ವಭಾವ ಇದ್ದರೆ ಖರೀದಿ ಮಾಡ್ಬೋದು.
ಎಣಗಾರ ಐತಿ.
ಎಣಗಾರ ಐತೆ. ರೈತರ ವ್ಯಾಪಾರಸ್ಥರಣ್ಣ?
ವ್ಯಾಪಾರಸ್ಥ.
ವ್ಯಾಪಾರಸ್ಥರ. ಓಕೆ.